ನಮಸ್ಕಾರ, Karnataka TVಗೆ ಸ್ವಾಗತ. ಅಂತೂ ಇಂತೂ mandya lokasabha ಚುನಾವಣೆ ಮುಗಿದೋಯ್ತು. ಈಗ ಸದ್ಯ ಪಕ್ಷೇತರ ಅಭ್ಯರ್ಥಿ sumalatha ambarish ಅವರು ಇಂದು ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯನ್ನ ಕರೆಸಿ ಚುನಾವಣೆ ಸಂಬಂಧಪಟ್ಟ ಬಗ್ಗೆ ಮಾತನಾಡಿದ್ದಾರೆ. ಏನೇನು ಮಾತನಾಡಿದ್ದಾರೆ ಅನ್ನೋ ಅಪ್ಡೇಟ್ಸ್ ಅನ್ನು ನಿಮಗೆ ತಿಳಿಸ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಸ್ ವೀಕ್ಷಕರೇ, ಚುನಾವಣೆ ಮುಗ್ದೋಯ್ತು. ಜಿದ್ದ ಜಿದ್ದಿನ ಅಖಾಡದಲ್ಲಿ ಫೈಟ್ ಹೆಂಗ್ ನಡೀತು ಅನ್ನೋದು ಒಂದು 15 ದಿನದ ಹಿಂದೆ ಅಂದ್ರೆ ನಿಮ್ಗೆ ಗೊತ್ತು. ಈ ಕಡೆ ಯಶೋ ದರ್ಶನ್, ಆ ಕಡೆ CM Kumaraswamy ಅವರು, ಪರ ವಿರೋಧ ಟಾಂಗ್ಗಳು, ಟೀಕೆ ಟಿಪ್ಪಣಿಗಳು ಇವೆಲ್ಲದರ ನಡುವೆ ಏಪ್ರಿಲ್ 18ನೇ ತಾರೀಕು ಎಲೆಕ್ಷನ್ ಮುಗ್ದೋಯ್ತು. ಈಗ ಇರೋದು ಒಂದೇ ಒಂದು ಚಿಂತೆ ಏನಪ್ಪಾ ಅಂತಂದ್ರೆ ರಿಸಲ್ಟ್. ಯಾರ ಪರವಾಗಿ ಮತದಾರ ಓಟನ್ನು ಹಾಕಿದ್ದಾನೆ, ಯಾರನ್ನ ಕೈ ಹಿಡಿತಾನೆ, mandya ಯಾರಿಗೆ ಅನ್ನೋ ಒಂದು ಜಿದ್ದ ಜಿದ್ದಿನ ಈಗ ರಿಸಲ್ಟ್ ಈಗ ಎಲ್ಲರ ನಿರೀಕ್ಷೆಯಲ್ಲಿದೆ. ಅದಕ್ಕೂ ಹೆಚ್ಚಿನ ಮಿಗಿಲಾಗಿ ಅಭ್ಯರ್ಥಿಗಳಿಗಿಂತಲೂ ಹೆಚ್ಚಿನದಾಗಿ ಈಗ ಅವರ ಬೆಂಬಲಿಗರಿಗೆ ರಿಸಲ್ಟ್ ಚಿಂತೆ ಕಾಡತೊಡಗಿದೆ. ಸದ್ಯ ಇವತ್ತು sumalatha ambarish ಅವರು ಪ್ರೆಸ್ ಮೀಟ್ ಕರೆದಿದ್ರು. ಪ್ರೆಸ್ ಮೀಟ್ ಅಲ್ಲಿ ತುಂಬಾ ವಿಷಯಗಳ ಕುರಿತು ಅವ್ರು ಮಾತನಾಡಿದ್ರು. ಏನೇನು ಮಾತಾಡಿದ್ರು ಅನ್ನೋದನ್ನ ನಿಮಗೆ ತಿಳಿಸೋದಾದ್ರೆ, ಫಸ್ಟು ನನ್ನ ಬೆನ್ನೆಲುಬಾಗಿ ನಿಂತ ಎಲ್ಲರನ್ನು ನಾನು ಸ್ಮರಿಸ್ತೇನೆ. ಅಂದ್ರೆ ನನ್ನ ಹಿಂದೆ ನಿಂತಿದ್ದಂತಹ ಎಲ್ರಿಗೂ, ನನಗೆ ಬೆಂಬಲ ನೀಡಿದಂಥ ಎಲ್ರಿಗೂ ನಾನು ಕೈ ಮುಗಿದು ವಿನಮ್ರತವಾಗಿ ಸ್ಮರಿಸ್ತೇನೆ, ನೆನಪು ಮಾಡ್ಕೊಂತೇನೆ. ಹಾಗೆಯೇ ನನ್ನ ಜೊತೆ ಇದ್ದಂತಹ ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ರೈತ ಸಂಘದವರಾಗಿರ್ಬೋದು, ಇನ್ನು ಬೆಂಬಲ ನೀಡಿದಂತಹ BJP ಆಗಿರ್ಬೋದು, ಆಮೇಲೆ ದಲಿತ ಸಂಘರ್ಷ ಸಮಿತಿ DSS ನ ಸಂಚಾಲಕರಾಗಿರ್ಬೋದು ಅಥವಾ ಅವರ ಕಾರ್ಯಕರ್ತರಾಗಿರ್ಬೋದು, ಜೊತೆಗೆ ಮುಸ್ಲಿಂ ಮತದಾರರು, ಕ್ರೈಸ್ತ ಮತದಾರರು, ಹಿಂದುಳಿದ ವರ್ಗಗಳ ಸಂಘಟನೆಗಳಿಗೆ ನನ್ನ ಕೃತಜ್ಞತೆಯನ್ನ ಮೊದಲಿಗೆ ಸಲ್ಲಿಸ್ತೇನೆ ಅಂತ sumalatha ambarish ಅವರು ಹೇಳಿದ್ದಾರೆ. ಇನ್ನು ಅದೆಲ್ಲದರ ನಡುವೆ ಇನ್ನು ಮತ್ತೆ ಅಂತ ಹೇಳಿದ್ರೆ ಅಂದ್ರೆ ಡಾಕ್ಟರ್ ರವೀಂದ್ರ ಅವರಿಗೆ ಎಸ್ಪೆಷಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ 7 ಕಿಲೋಮೀಟರ್ ಪಾದಾರ್ಪಣೆ ಮಾಡಿದವರಿಗೂ ಕೂಡ ಅವ್ರ ಜೊತೆಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಅಂತ sumalatha ಅವರು ಇದೇ ವೇಳೆ ಹೇಳಿದ್ದಾರೆ. ಇನ್ನು ಮಾಧ್ಯಮಗಳಿಗೆ, ಸರ್ಕಾರಿ ನೌಕರ ವರ್ಗ, ಗವರ್ನಮೆಂಟ್ ಎಂಪ್ಲಾಯೀಸ್ಗಳಿಗೆ ದರ್ಶನ್, ಅಯೇಶ್, ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್ ಅವರಿಗೆ ಹಾಗೆ ಅವರ ಅಭಿಮಾನಿಗಳಿಗೆ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಅಂತ ಹೇಳಿದರು. ಇನ್ನು ಕಾಂಗ್ರೆಸ್ನಿಂದ ಉಚ್ಚಾಟನೆಗೊಂಡಂತಹ ಸಚ್ಚಿದಾನಂದ ಅವರು ಆಗಿರ್ಬೋದು ಅಥವಾ ಬೇರೆ ಕಾರ್ಯಕರ್ತರಾಗಿರ್ಬೋದು, ಇವರೆಲ್ಲರಿಗೂ ಕೂಡ, ಅನಿಕೆರೆ ಶಶಿ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅವರ ಪಕ್ಷದಿಂದ ಉಚ್ಚಾಟನೆ ಆದರೂ ಕೂಡ ನನ್ನ ಬೆಂಬಲಕ್ಕೆ ಅವ್ರು ನಿಂತಿದ್ರು, ಯಾರಿಗೂ ಎದುರದೆ ನನ್ನ ಬೆಂಬಲ ನೀಡಿದ್ದಾರೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ sumalatha ಅವರು, ಮಂಡ್ಯದಲ್ಲಿ ಈ ಬಾರಿ ರೆಕಾರ್ಡಿಂಗ್ ಪರ್ಸೆಂಟೇಜ್ ಆಗಿದೆ, ಅಂದರೆ ರೆಕಾರ್ಡ್ ಆಗಿದೆ, ದಾಖಲೆಯ ಮತದಾನ ಆಗಿದೆ. ಅದರಲ್ಲೂ ಮಹಿಳೆಯರು ಹೆಚ್ಚಿನ ಮತದಾನವನ್ನು ಮಾಡಿದ್ದಾರೆ, ಅವರಿಗೆ ನನ್ನ ಮೊದಲದಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಮಹಿಳೆಯರಿಗೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ sumalatha ಅವರು ರಾಯಚೂರಿನಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಮಧು ಸಾವಿನ ಬಗ್ಗೆ ಮಾತನಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಅಮಾನುಷ ಕೃತ್ಯ ಎಸಗಿದವರು ವಿರುದ್ಧ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಆ ಹುಡುಗಿಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತಹ ಕಾಮುಕರ ವಿರುದ್ಧ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಮಧು ಆತ್ಮಕ್ಕೆ ಶಾಂತಿ ಕೋರಿ ಆ ಕುಟುಂಬಕ್ಕೆ ನಾನು ಕೂಡ ಸಾಂತ್ವನ ಹೇಳ್ತೀನಿ, ಅವರ ಕುಟುಂಬಕ್ಕೆ ನಾನು ಸಾಂತ್ವನ ಹೇಳೋದಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಇನ್ನು ನ್ಯಾಯ ಹಾಗೂ ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ನನಗೆ ಮಾಧ್ಯಮದವರು ಸಹಕಾರ ನೀಡಿದ್ದಾರೆ, ವಾಸ್ತವಾಂಶ ತೋರಿಸಿ ಜನರಿಗೆ ಸತ್ಯ ದರ್ಶನವನ್ನ ಮಾಧ್ಯಮದವರು ನೀಡಿದ್ದಾರೆ. ನಿನ್ನೆ ಮೊನ್ನೆ mandya ಮತ್ತು ಬೇರೆ ಕಡೆಗಳಲ್ಲಿ ಇನ್ನು ಬೆಟ್ಟಿಂಗ್ ವಿಚಾರವಾಗಿ sumalatha ಅವರು ಮಾತನಾಡಿದ್ದಾರೆ. ಬೆಟ್ಟಿಂಗ್ ನಿಮ್ಗೆ ಗೊತ್ತಿರ್ಬೋದು, ಕುರಿ ಕೋಳಿಯಿಂದ ಹಿಡಿದು ಮನೆ ಮಠದಿಂದ ಹಿಡಿದು ಸೈಟು, ಲಾರಿ, ಬಸ್ಸು ಈ ರೀತಿ ಬೆಟ್ಟಿಂಗ್ ನಡೀತಿದೆ mandya ದಲ್ಲಿ. ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದು. ಸೊ ಈಗ ಬೆಟ್ಟಿಂಗ್ ವಿಚಾರವಾಗಿ ಮಾತನಾಡಿರುವಂತಹ sumalatha ambarish ಅವರು ಯಾವುದೇ ಕಾರಣಕ್ಕೂ ಆ ರೀತಿ ಬೆಟ್ಟಿಂಗ್ ಮಾಡೋಕೆ ಹೋಗ್ಬಿಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಯಾರೋ ಗೆಲ್ಬೋದು, ಯಾರೋ ಸೋಲ್ಬೋದು, ಒಬ್ರಿಲ್ದ ಒಬ್ರದ್ದು ಹೋಗುತ್ತಲ್ಲ. ಈಗ sumalatha ಅವ್ರ ಬೆಂಬಲಿಗರು ನಿಖಿಲ್ ಅವ್ರ ಬೆಂಬಲಿಗರ ವಿರುದ್ಧ ಕಟ್ಕೊಂಡಿದ್ರೆ, ಈಗ sumalatha ಅವ್ರಿಗಿದ್ರೆ ನಿಖಿಲ್ ಅವ್ರ ಬೆಂಬಲಿಗರದ್ದು ಹೋಗುತ್ತೆ, ಈ ಕಡೆ ನಿಖಿಲ್ ಅವ್ರಿಗಿದ್ರೆ sumalatha ಅವ್ರ ಬೆಂಬಲಿಗರದ್ದು ಹೋಗುತ್ತೆ. ಯಾಕೆಂತಂದ್ರೆ ಎಲೆಕ್ಷನ್ ನಿಂತಿರೋದು ಇವರಿಬ್ರು, ಜಿದ್ದ ಜಿದ್ರದ್ದು ಇವ್ರ ಮಧ್ಯೆ. ಇವರು ಈಗ ಬೆಟ್ಟಿಂಗ್ ಅಂತಾರೆ, ಇದು ಯುಗಾದಿ ಹಬ್ಬದ ಸೀಸನ್ ಆದಂಗೆ ಆಗ್ಬಿಟ್ಟಿದೆ. ಸೊ ಹಾಗಾಗಿ sumalatha ambarish ಅವರು ಬೆಟ್ಟಿಂಗ್ ಕಟ್ಟೋರಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಎಸ್, ಇದಿಷ್ಟು ಇವತ್ತಿನ ಪ್ರೆಸ್ ಮೀಟ್ ನಲ್ಲಿ sumalatha ಅವರು ಮಾತನಾಡಿದಾಗಿತ್ತು. ಎಲ್ಲೂ ಕೂಡ ಟೀಕೆ ಟಿಪ್ಪಣಿ ಮಾಡಿಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿಲ್ಲ. ಮಧು ಆತ್ಮಕ್ಕೆ ಏನ್ ಪರಿಹಾರ ಕೈಗೊಳ್ಳಬೇಕು ಅದನ್ನು ಕೈಗೊಂಡು ಅವರ ಕುಟುಂಬಕ್ಕೆ ಸಾಂತ್ವನ ನೀಡಬೇಕು, ಜೊತೆಗೆ ಆ ಕಾಮುಕರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ sumalatha ಅವರು ಮಾತನಾಡಿದ್ದಾರೆ. ಇದೆಲ್ಲದರ ವೇಳೆ ಎಲ್ಲ ಮತದಾರರಿಗೂ ಮತ್ತು ಅವರ ಬೆನ್ನೆಲುಬಾಗಿ ನಿಂತಿದ್ದವರಿಗೆಲ್ಲರಿಗೂ ಕೂಡ sumalatha ambarish ಅವರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.